Shravana ಮಾಸದಲ್ಲಿ ಮನೆಗೆ ರುದ್ರಾಕ್ಷಿ, ತ್ರಿಶೂಲ, ಗಣೇಶನ ವಿಗ್ರಹ ಅಥವಾ ಶಿವಲಿಂಗವನ್ನು ತರುವುದು ಶುಭಕರವೆಂದು ಪರಿಗಣಿಸಲಾಗುತ್ತದೆ. ಈ ವಸ್ತುಗಳನ್ನು ತರುವುದರಿಂದ ಶಿವನ ಅನುಗ್ರಹ ಪ್ರಾಪ್ತಿಯಾಗಿ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ. ಶ್ರಾವಣ ಮಾಸದಲ್ಲಿ ಮನೆಗೆ ತರಬಹುದಾದ ವಸ್ತುಗಳು ಇವುಗಳನ್ನು ಮನೆಗೆ ತಂದರೆ ಮನೆಗೆ ಯಾವ ರೀತಿ ಅದೃಷ್ಟ ಕುಲಾಯಿಸುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯದಾಗಿ ರುದ್ರಾಕ್ಷಿಯನ್ನು ಮನೆಗೆ ತನ್ನಿ. ರುದ್ರಾಕ್ಷಿಯು ಶಿವನ ಕಣ್ಣೀರಿನ ಹನಿಯಿಂದ ಸೃಷ್ಟಿಯಾದ ಪವಿತ್ರ ಮಣಿಯಾಗಿದೆ. ಹಾಗಾಗಿ ಶ್ರಾವಣ ಮಾಸದ ಮೊದಲ ಸೋಮವಾರದ ದಿನದಂದು ನೀವು ರುದ್ರಾಕ್ಷಿಯನ್ನು ಮನೆಗೆ ತಂದು ಅದನ್ನು ಧರಿಸಿದರೆ ಶಿವನ ಆಶೀರ್ವಾದವನ್ನು ಸುಲಭವಾಗಿ ಪಡೆದುಕೊಳ್ಳುತ್ತೀರಿ. ರುದ್ರಾಕ್ಷಿಯನ್ನು ಧರಿಸುವುದರಿಂದ ನೀವು ಆರೋಗ್ಯದ ವಿಚಾರದಲ್ಲೂ ಒಳ್ಳೆಯ ಬದಲಾವಣೆಯನ್ನು ಪಡೆದುಕೊಳ್ಳುತ್ತೀರಿ. ಇದು ವ್ಯಕ್ತಿಗೆ ಅದೃಷ್ಟವನ್ನು ಬೆಂಬಲಿಸುತ್ತದೆ ಎನ್ನುವ ನಂಬಿಕೆ ಇದೆ. ಎರಡನೆಯದು, ಭಸ್ಮವನ್ನು ಮನೆಗೆ ತನ್ನಿ. ಭಗವಾನ್ ಶಿವನು ಯಾವಾಗಲೂ ತನ್ನ ದೇಹವನ್ನು ಭಸ್ಮದಿಂದ ಅಲಂಕರಿಸಿಕೊಳ್ಳಲು ಬಯಸುತ್ತಾನೆ. ಶ್ರಾವಣ ಮಾಸದಲ್ಲಿ ಭಸ್ಮವನ್ನು ಮನೆಗೆ ತರಬೇಕು ಮತ್ತು ಈ ಭಸ್ಮವನ್ನು ನೀವು ಹಣ ಇಟ್ಟುಕೊಳ್ಳುವ ಸ್ಥಳದಲ್ಲಿ ಇಟ್ಟುಕೊಳ್ಳಬೇಕು. ಇದರಿಂದ ನೀವು ಹಣದ ಲಾಭವನ್ನು ಪಡೆದುಕೊಳ್ಳುತ್ತೀರಿ ಹಾಗೂ ಇದನ್ನು ನೀವು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಅದು ಕೆಟ್ಟ ಶಕ್ತಿಯನ್ನು ದೂರವಾಗಿಸುತ್ತದೆ. ಇನ್ನು ಮೂರನೆಯದಾಗಿ ತ್ರಿಶೂಲವನ್ನು ಮನೆಗೆ ತನ್ನಿ. ಶ್ರಾವಣ ಮಾಸದಲ್ಲಿ ತ್ರಿಶೂಲವನ್ನು ಮನೆಗೆ ತರುವುದು ತುಂಬಾನೇ ಶುಭವಾಗಿರುತ್ತದೆ. ಭಗವಾನ್ ಶಿವನ ಆಯುಧವಾದ ತ್ರಿಶೂಲವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಮತ್ತು ಮನೆಯಲ್ಲಿ ಇಟ್ಟು ಪೂಜೆ ಮಾಡುವುದರಿಂದ ನಿಮ್ಮ ಶತ್ರುಗಳು ನಾಶವಾಗುತ್ತಾರೆ ಮತ್ತು ಭಗವಾನ್ ಶಿವನ ಆಶೀರ್ವಾದ ನಿಮ್ಮ ಮನೆಗೆ ಸಿಗುತ್ತದೆ. ನಿಮ್ಮ ಜೀವನದ ಅನೇಕ ತೊಂದರೆಗಳು ದೂರವಾಗಿ ಒಳ್ಳೆಯ ದಿನಗಳು ನಿಮ್ಮದಾಗುತ್ತವೆ. ಇನ್ನು ನಾಲ್ಕನೆಯದಾಗಿ ಡಮರುಗವನ್ನು ಮನೆಗೆ ತನ್ನಿ. ನೀವು ನಕಾರಾತ್ಮಕ ಆಲೋಚನೆಗಳಿಂದ ಸುತ್ತುವರೆದಿದ್ದರೆ, ಕುಟುಂಬದಲ್ಲಿ ಘರ್ಷಣೆಗಳು ಉಂಟಾಗುತ್ತಿದ್ದರೆ, ಹಣವನ್ನು ಉಳಿಸಲು ನೀವು ಕಷ್ಟವನ್ನು ಎದುರಿಸುತ್ತಿದ್ದರೆ ಶ್ರಾವಣ ಮಾಸದ ಮೊದಲ ದಿನದಂದು ಡಮರುಗವನ್ನು ಮನೆಗೆ ತನ್ನಿ. ಶ್ರಾವಣ ಮಾಸದಲ್ಲಿ ಭಗವಾನ್ ಶಿವನ ಈ ಸಂಗೀತ ವಾದ್ಯವನ್ನು ಮನೆಗೆ ತರುವುದರಿಂದ ಜೀವನದಲ್ಲಿ ಎಲ್ಲ ರೀತಿಯ ನಕಾರಾತ್ಮಕತೆ ದೂರವಾಗುತ್ತದೆ.
Shravana ಮಾಸದಲ್ಲಿ ಡಮರುಗವನ್ನು ಮನೆಗೆ ತಂದು ಮನೆಯಲ್ಲಿಟ್ಟು ಅದನ್ನು ಪೂಜಿಸಿದ ನಂತರ ನೀವು ಅದನ್ನು ಮಗುವಿಗೆ ಉಡುಗೊರೆಯಾಗಿ ನೀಡಬೇಕು. ಹೀಗೆ ಮಾಡುವುದರಿಂದ ಶಿವನು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ. ಐದನೆಯದಾಗಿ ನಂದಿಯನ್ನು ಮನೆಗೆ ತನ್ನಿ. ಭಗವಾನ್ ಶಿವನು ತನ್ನ ಗಣಗಳನ್ನು ತುಂಬ ಪ್ರೀತಿಸುತ್ತಾನೆ. ಭಗವಾನ್ ಶಿವನ ಎಲ್ಲ ಗಣಗಳಲ್ಲಿ ನಂದಿಯು ತುಂಬ ಪ್ರಿಯ. ಇಂತಹ ಪರಿಸ್ಥಿತಿಯಲ್ಲಿ ಬೆಳ್ಳಿಯಿಂದ ಮಾಡಿದ ನಂದಿ ವಿಗ್ರಹವನ್ನು ಶ್ರಾವಣ ಮಾಸದ ಮೊದಲ ದಿನದಂದು ಮನೆಗೆ ತಂದರೆ ಹಲವಾರು ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಗಣೇಶನ ವಿಗ್ರಹ ಮನೆಗೆ ತನ್ನಿ. ಗಣೇಶನನ್ನು ಯಾವುದೇ ಶುಭ ಕಾರ್ಯಕ್ಕೂ ಮೊದಲು ಪೂಜಿಸುವುದರಿಂದ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಶ್ರಾವಣ ಮಾಸದಲ್ಲಿ ಗಣೇಶನ ವಿಗ್ರಹವನ್ನು ತರುವುದರಿಂದ ಶಿವನೊಂದಿಗೆ ಗಣೇಶನ ಕೃಪೆಯೂ ದೊರೆಯುತ್ತದೆ. ಏಳನೆಯದಾಗಿ ಶ್ರಾವಣ ಮಾಸದ ಮೊದಲ ಸೋಮವಾರದಂದು ಶಿವಲಿಂಗವನ್ನು ಮನೆಗೆ ತನ್ನಿ. ಶಿವಲಿಂಗವನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿಟ್ಟು ಪೂಜಿಸುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ನೆಲೆಸುತ್ತದೆ ಮತ್ತು ಶಿವನ ಕೃಪೆಗೆ ಪಾತ್ರರಾಗಬಹುದು. ಎಂಟನೆಯದು ಗಂಗಾಜಲ. ಗಂಗಾಜಲವನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಮನೆಯಲ್ಲಿಟ್ಟು ಪೂಜಿಸುವುದರಿಂದ ಮನೆಯಲ್ಲಿನ ದೋಷಗಳು ನಿವಾರಣೆಯಾಗುತ್ತವೆ. ಒಂಬತ್ತನೆಯದು ಬೆಳ್ಳಿ ಹಾವುಗಳು. ನೀವು ಕಾಲಸರ್ಪದೋಷದಿಂದ ಬಳಲುತ್ತಿದ್ದರೆ ಅಥವಾ ನಿಮ್ಮ ಜಾತಕದಲ್ಲಿ ಸರ್ಪದೋಷವಿದ್ದರೆ ಅಥವಾ ನೀವು ಯಾವುದೇ ರೀತಿಯಾದ ಕೆಲಸವನ್ನು ಮಾಡಲು ಹೊರಟಾಗ ಆ ಕೆಲಸ ಅರ್ಧಕ್ಕೆ ಹಾಳಾಗುತ್ತಿದ್ದರೆ ಶ್ರಾವಣ ಮಾಸದ ಮೊದಲ ದಿನದಂದು ಒಂದು ಜೋಡಿ ಬೆಳ್ಳಿ ಹಾವುಗಳನ್ನು ತಂದು ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಇದರ ನಂತರ ನೀವು ಶ್ರಾವಣ ಮಾಸದಲ್ಲಿ ಹಾವು ಮತ್ತು ಸರ್ಪಗಳನ್ನು ಪೂಜಿಸಬೇಕು. Shravana masa ಮುಗಿದ ನಂತರ ಆ ಬೆಳ್ಳಿ ಜೋಡಿ ಸರ್ಪಗಳನ್ನು ಶಿವನ ದೇವಾಲಯದಲ್ಲಿ ಇಟ್ಟು ಬರಬೇಕು. ಹೀಗೆ ಮಾಡುವುದರಿಂದ ನೀವು ಆ ಪರಮಶಿವನ ಆಶೀರ್ವಾದವನ್ನು ಪಡೆಯುತ್ತೀರಿ ಮತ್ತು ನಿಮ್ಮ ಎಲ್ಲ ಕೆಲಸಗಳು ಮತ್ತೆ ಪ್ರಾರಂಭವಾಗುವುದು. ಇದಲ್ಲದೆ ಶ್ರಾವಣ ಮಾಸದಲ್ಲಿ ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆ, ಅಕ್ಷತೆ, ಬಿಳಿ ಹೂಗಳು, ಹಾಲು ಇತ್ಯಾದಿಗಳನ್ನು ಮನೆಗೆ ತಂದು ಪೂಜಿಸುವುದು ಶುಭಕರ. ಹೋಪ್ ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಮತ್ತಷ್ಟು ಡೈಲಿ ಅಪ್ಡೇಟ್ಸ್ಗಾಗಿ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.